ನಮ್ನ ಬಿಟ್ಟು ತಿಂತಾ ಇದಾರೆ ಆಲ್ರೆಡಿ. ಬ್ಯಾಗ್ ಇಟ್ಕೊಂಡಿದ್ದೆ ಅದಕ್ಕೂ ಕಲ್ದೋಗ್ಬಿಡ್ತೀಯಾ?
ಗಾಯ್ಸ್ ಕಿತ್ತಾಕ್ಬಿಟ್ಲ ಅಕ್ಕ ಇದನ್ನ.
ನೀನ್ ಕಿತ್ಬಿಟ್ಟು ಕೊಟ್ಟಿರ್ತೀಯ. ಬಾ.
ಏನಿಲ್ಲ, ಸರಿ ನಡಿ.
ಒಂಥರ ಚೆನ್ನಾಗಿದೆ. ಇದ್ರಲ್ಲೇ ಒಂಥರ ಕಾಣಿಸ್ತಾ ಇದೆ, ಇದ್ರಲ್ಲೇ ಒಂಥರ ಕಾಣಿಸ್ತಾ ಇದೆ.
ಸೊ ಗೈಸ್, ನಾವಿವಾಗ ಆಹಾರ ಮೇಳಗೆ ಬಂದಿದ್ದೀವಿ. ವಿಡಿಯೋ ನೋಡ್ತಾ ಇದ್ವಿ ಒಂದ್ ಎರಡ್ ಮೂರ್ ದಿನದಿಂದ ಎಲ್ರು ಹೋಗ್ತಾ ಇರೋದು. ನಾವು ಹೋಗ್ಬೇಕು ಅನ್ಕೊಂಡಿದ್ವಿ. ಹೆಂಗಿದ್ರು ಇವಾಗ ಡಿನ್ನರ್ ಮಾಡ್ಬೇಕಲ್ವಾ, ಅದಕ್ಕೆ ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಏನೇನಿದೆ ಅಂತ ತೋರಿಸ್ತೀವಿ, ಆಮೇಲೆ ನಾವ್ ಏನೇನ್ ತಿಂತೀವಿ ಅಂತ ತೋರಿಸ್ತೀವಿ ನೋಡಿ. ಆಮೇಲೆ ಈ ವಿಡಿಯೋ ನೋಡೋಷ್ಟ್ರಲ್ಲಿ ಆಗೋಗ್ಬಿಟ್ಟಿರುತ್ತೆ ಇದು. ಸೊ ನೆಕ್ಸ್ಟ್ ಇಯರ್ಗೆ ನೀವು ಬನ್ನಿ. ಪ್ಯಾಕೆಟ್ಸ್ ಅಂಡ್ ಸ್ವೆಟರ್ಸ್ ಇದೆ. ಏನು? ಹಾ, ಅಲ್ಲೆಲ್ಲ ಹಾಕಿದಾರ. ಎಲ್ಲಾ ಕಡೆ ಲೈಟ್ಸ್ ಹಾಕಿದಾರೆ. ಎಷ್ಟ್ ಚೆನ್ನಾಗಿದೆ. ಒಂದೊಂದ್ ರೋಡ್ಗೂ ಒಂದೊಂದ್ ಥೀಮ್ ಹಾಕಿದ್ದಾರೆ. ಇಟ್ಕೊಂಡಿದ್ದೀನಿ. ಅಲ್ಲೇ ಕಾಣ್ತಾ ಇದೆ ಆಹಾರ ಮೇಳ. ಏನು ಸ್ಟಾರ್ ಸುವರ್ಣ ಅವ್ರು ಎಲ್ಲಾ ಕಡೆ ಸ್ಪಾನ್ಸರ್ ಮಾಡೋರ, ಎಲ್ಲಾ ಕಡೆ ಅವ್ರು ಬೋರ್ಡ್ ಹಾಕೊಂಡ್ಬಿಟ್ಟಿದ್ದಾರೆ. ಓ ಗಾಯ್ಸ್, ಸಿಹಿ ಕಹಿ ಚಂದ್ರು ಅವರು, ಆಮೇಲೆ ಇನ್ನ ಯಾರ್ಯಾರೋ ಬಂದಿದ್ರೇನೋ ನಮಗೂ ಗೊತ್ತಿಲ್ಲ. ನೋಡಿ
ನಾನು ಇವನ್ನ ನೋಡ್ಬಿಟ್ಟು ಪಕ್ಕದಲ್ಲಿ ದಿವ್ಯಾ ಫೋಟೋ ಇದೆಯಾ ಅನ್ಕೊಂಡೆ.
ಹಂಗೆ ಇತ್ತು. ಆಮೇಲೆ ಆಹಾರ ಮೇಳ ಎಷ್ಟ್ ಜನ ಇದ್ದಾರೆ ಹೇಳು. ಹಶ್ವಾಗ್ತಾ ಇದೆಯಾ?
ಟೋಪಿ ಟೋಪಿ.
ಎಷ್ಟು ಸ್- ಏನ್ ಎಲ್ಲಾ ಸ್ಪಾನ್ಸರ್ನೆಲ್ಲ ಹಂಗೆ ಹಾಕ್ಬಿಟ್ಟಿದ್ದಾರೆ. ಹ್ಮ್, ಎಷ್ಟ್ ಜನ. ಆ ನಾವ್ ಆಟೋಯಿಂದ ಇಳ್ಕೊಂಡ್ವಲ್ಲ, ಅಲ್ಲೇ ಗಮ್ ಅಂತ ಏನೋ ವಾಸನೆ ಬರ್ತಾ ಇತ್ತು. ಇಲ್ಲಿ ಬಂದ್ರೆ ಅಂತೂ ಫುಲ್ ಎಲ್ಲ ಅಡ್ಗೆ ವಾಸನೆ ಅಷ್ಟೊಂದಿದೆ. ಬನ್ನಿ ತಿನ್ನೋಣ. ಬ್ಯಾಗ್ ಇಟ್ಕೊಂಡಿದ್ದೆ ಅದಕ್ಕೂ ಕಲ್ದೋಗ್ಬಿಡ್ತೀಯಾ? ಹಾ, ಏನೋ ಇದೆ, ಇದೇನೋ tandoori roti, Dolphin Bakes and ice cream, Deeksha donut house.
ಡೋನಟ್ ಇದೆ, ಡೋನಟ್, ಆಮೇಲೆ ರೋಟಿ ಇದೆ. ಆಮೇಲೆ ಈ ಕಡೆ ಸೆಂಟ್ರಲ್ ಎಲ್ಲ ಜನಗಳಿದ್ದಾರೆ.
ಗಾಯ್ಸ್ ಕಿತ್ತಾಕ್ಬಿಟ್ಲ ಅಕ್ಕ ಇದನ್ನ.
ನೀನ್ ಕಿತ್ಬಿಟ್ಟು ಕೊಟ್ಟಿರ್ತೀಯ ಬಾ.
ಏನಿಲ್ಲ, ಸರಿ ನಡಿ ಮುಂದೆ.
ನಾವಿವಾಗ ದಾವಣಗೆರೆ ಬೆಣ್ಣೆ ದೋಸೆ ಹತ್ರ ದೋಸೆ ತಿನ್ನಕ್ ಹೋಗ್ತಾ ಇದೀವಿ ನಾವು.
ಒಬ್ಬೊಬ್ರು ಒಂದೊಂದ್ ತಗೊಂತಾ ಇದಾರ.
ಆಮೇಲೆ ಒಂದೇ ಒಂದ್ ಸ್ಪಾಟ್ ಅಲ್ಲಿ ಮೀಟ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ನಡಿ. ಆಗ್ತಾ ಇದಾರೆ. ನಮ್ನ ಬಿಟ್ಟು ತಿಂತಾ ಇದಾರೆ ಆಲ್ರೆಡಿ. ಬೆಣ್ಣೆ ದೋಸೆ, ಅದೇನದು ಪುಳಿಯೋಗರೆ, ಪುಳಿಯೋಗರೆ ಹೆಂಗಿದೆ? ಓಕೆ
ನಡಿ ಹೋಗೋಣ.
ಬನ್ನಿ ಅಲ್ಲಿ ಹೋಗೋಣ.
ಸಾಕು, ಚಟ್ನಿ ಬೇಡ ಅಂದ್ರೆ ಸಾಕು. ಇರು, ನಾನೇ ಇಡ್ತೀನಿ ಬಾಯಲ್ಲಿ.
ಫ್ರೈಸ್ ತಗೊಂತೀರಾ? ಹ್ಞೂ ಹಾ ಗಾಯ್ಸ್, ನನ್ಗಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ ನಿಜವಾಗ್ಲೂ. ನನ್ಗೆ ಆಗ್ತಾನೆ ಇಲ್ಲ, ಕಾಲು ನೋವ್ತಾ ಇದೆ. ಇಲ್ಲಿ ಯಾವ್ದೋ ಒಂದ್ ಗಾಡಿ ಸಿಕ್ತು ಅಂತ ಅಂದ್ಬಿಟ್ಟು ಗಾಡಿ ಮೇಲೆ ಕೂತಿದ್ದೀನಿ. ದೀಕ್ಷಾ ಬಂದು ಪಿಜ್ಜಾ ಆರ್ಡರ್ ಮಾಡಿದಾಳೆ, ತಗೊಂಬರ್ತಾಳೆ ಇವಾಗ.
ಸೈಡಲ್ಲಿ ಒಂಚೂರು ಸಾಸ್
ಬೇಯಿಸಲ್ಲ ಅಂತ
ಚೆನ್ನಾಗಿದ್ಯಾ?
ಅದೇ ಮಕ್ಕೆಂದು ಫ್ರೈ ಮಾಡಿರ್ತಾರೆ.
ಬಿಸಿ.
ಗಾಯ್ಸ್ ಪಿಜ್ಜಾ ಬಂತು, ಚೆನ್ನಾಗೇ ಇದೆ, not bad. Okay, ಫೋರೇ ಪೀಸ್ ಇರುತ್ತೆ ಅನ್ಕೊಂಡ್ಲು ದೀಕ್ಷಾ.
ಬಿಸಿ. ಹ್ಮ್ ಮತ್ತೆ
ಯಪ್ಪ,
ಮುಖ
ಅಯ್ಯೋ ಇರಪ್ಪ. ದೀಕ್ಷಾಗೆ ಪಿಜ್ಜಾ ನೋಡ್ಮೇಲೆ ಕಳೆ ಬಂತು ಅಂತ ಹೇಳ್ತಾ ಇದಾರೆ ಮಮ್ಮಿ ಮುಖದ ಮೇಲೆ. ಅಲ್ಲಿ ತನಕ ವ್ಯಾ ಅಂತಿದ್ಲು ಪಾಪ, ಹುಷಾರಿಲ್ಲ ಅವಳಿಗೆ, ಅದಕ್ಕೆ ಮಗುಗೆ ಹುಷಾರಿಲ್ಲ.
ಸಿಮ್ಮ
ಬಿಸಿ
ಬಿಸಿ ಇಲ್ವಾ?
ಪಿಜ್ಜಾನು ತಿಂದಿದ್ದಾಯ್ತು. ಇವಾಗ ನಂಗೆ ಟ್ವಿಸ್ಟಿಗೆ ತಿನ್ಬೇಕು. ಟ್ವಿಸ್ಟಿಗೆ ಅದೇ ನಂಗೆ ತುಂಬಾ ಇಷ್ಟ, ಅದಕ್ಕೆ ಅದೊಂದು ತಿಂದ್ಬಿಟ್ಟು ಹೋಗ್ತೀವಿ. ತಿಂದಿದ್ದು ಆಲ್ರೆಡಿ ಜಾಸ್ತಿ ಆಗ್ಬಿಟ್ಟಿದೆ, ಹೊಟ್ಟೆ ತುಂಬ ಹೋಗಿದೆ.
ಹ್ಮ್ ತುಂಬಾ ಜಾಸ್ತಿ ಆಗಿದೆ.
ಯಾ ಹೋಗ್ಬಿಟ್ಟು ಮಲ್ಕೊಂಡ್ ಬಿಡೋದು.
ರುಮಾಲ್ ರೋಟಿನೇ ಜಾಸ್ತಿ ಆಗೋದಿಲ್ಲ ಅಂದ್ರೆ ಕರೆಕ್ಟ್ ಆಗುತ್ತೆ ಎಲ್ಲರಿಗೂ.
ಏ
ಮಮ್ಮಿ ಅಜ್ಜಿ ಕಪ್ಪ ಅಣ್ಣ ಇಲ್ಲಿ ಕಪ್ಪ.
ನಾಳೆ ಐದುವರೆಗೆ ಬಿಡ್ತಾನ ಅಂಬಾರಿ ಅರಮನೆಯಿಂದ.
ಐದುವರೆ ಅಂದ್ರೆ ಯಾವ ಐದುವರೆ?
ಸಂಜೆ ಐದುವರೆಗಮ್ಮ. ಉದ್ಧಾರ ಮಾಡ್ತಾ ಇರೋದು. ನಮ್ಮ ಕಸ್ಟಮರ್ ಕಂಪ್ಲೇಂಟ್ ತಗೋತಾರೆ, ನಮ್ಮ ಡ್ರೈವರ್ ಕಂಪ್ಲೇಂಟ್ ತಗೊಳಲ್ಲ, ಗೊತ್ತಾ? ಅಂದ್ರೆ ನೀವು ಶ್ರೀರಾಮ್ಪುರ ಅಲ್ವಾ ಮನೆ ನಿಮ್ದು? ಶ್ರೀರಾಮ್ಪುರ ಹೋದ್ರೆ ಹೋದ್ರೆ ಅವ್ರಿಗೆ ಬುಕ್ ಮಾಡ್ಕೊಡಕ್ ಹೇಳಿ. ಸೀದಾ R M C, Bandipalya R M C nearest ನಿಮ್ಗೆ. ಬಂಡಿಪಳ್ಳಿ.
ಗೈಸ್, ನಮ್ಮ ಅಜ್ಜಿ ಫ್ರೆಂಡ್ ಯಾರೋ ಇದ್ದಾರೆ, ಅವ್ರ ಮನೆಗೆ ಇವಾಗ ಬಂದಿದೀವಿ ನಾವು.
ಫ್ರೆಂಡ್ ಅಲ್ಲ, ರಿಲೇಷನ್ ಅವರು. ನಾವು ಆಹಾರ ಮೇಳದಿಂದ ಡೈರೆಕ್ಟಾಗಿ ಬಸ್, ಅಯ್ಯೋ ಚಿಮಿನ್ ಆಟೋ ಅಲ್ಲಿ ಬಂದ್ವಿ. ಇವ್ರ ಮನೆಗೆ ಬರ್ತಾ ಇದೀವಿ ಇವಾಗ. ಆಂಟಿ ಆಂಟಿ ಹಾಯ್ ಅನ್ನಿ.
ಬಂದಿದ್ರು, ನಾನು ಇನ್ನು ಹೋಗ್ಬಿಟ್ಟು ಹಾಯ್ ಅನ್ಬೇಕಂತೆ.
YouTube video.
Video ಮಾಡ್ತಾವಳೆ. ಓ ಹೌದಾ?
ಹ್ಞೂ
ಯಾರ್ದಪ್ಪ ವಿಡಿಯೋ? ಅಮ್ಮ ಸುಮ್ಮನೆ ನೀನ್ ಮಾಡ್ತಾ ಇರೋದಾ?
ಹ್ಞೂ ಯೂಟ್ಯೂಬಲ್ಲಿ ಬರುತ್ತೆ.
ಓ ವೆರಿ ಗುಡ್.
ಬನ್ನಿ ಅವ್ರ ಮನೆಗೆ ಹೋಗೋಣ ಇವಾಗ.
ಇವ್ರ ಮಕ್ಕಳು ಅವರಿಬ್ರು.
ಹ್ಞೂ.
ಇವ್ರು ಯೂಟ್ಯೂಬ್ ಚಾನಲ್ ಮಾಡಿದಾರಂತೆ, ವಿಡಿಯೋ ಮಾಡ್ಕೊತಾ ಇದ್ದಾರೆ.
<laughs>